ನೀವು.
ಬನ್ನಿ, ಈಗ ಸ್ವಲ್ಪ ಜಾಗಿಂಗ್ ಮಾಡೋಣ. ಕಾಲು ಪಕ್ಕಕ್ಕೆ ತೊಳಿ. ವಿಶ್ರಾಂತಿ. ಯೋಗ ಎಕ್ಸಸೈಸು ತಾಡಾಸನ. ಎರಡು ಕಾಲು ಪಕ್ಕಕ್ಕೆ ತೊಳಿ. ಸ್ವಲ್ಪ ಒಂದು ನಾಲ್ಕು ಇಂಚು ಪಕ್ಕಕ್ಕೆ ಇಡ್ಬೇಕು. ಬೆರಳಿನ ತುದಿ ಮೇಲೆ ನಿಲ್ಬೇಕು. ಮನಸ್ಸಲ್ಲಿ ಒಂದು ಹತ್ತರಿಂದ ಇಪ್ಪತ್ತು ಮೂವತ್ತನ ಕೌಂಟ್ ಮಾಡ್ಕೊಳ್ಳಿ. ಸ್ಟ್ರೆಚ್ ಮಾಡಿ ಕೈ ಮಾಡಿ, ಸ್ವಲ್ಪ ಸ್ಟ್ರೆಚ್. Very good, good. ವಿಶ್ರಾಂತಿ. ಯೋಗದಲ್ಲಿ ನಾವು ಮಾಡೋಂಥ ಎಕ್ಸಸೈಸು ಶ್ರದ್ಧೆಯಿಂದ ಮಾಡಬೇಕು ಮತ್ತು ಮಂದಹಾಸ ಇರಬೇಕು. ಮುಖದ ಮೇಲೆ ಯಾವುದೇ ಮನಸ್ಸಿನಲ್ಲಿ ಭಾವನೆ ಇದ್ದರೆ ಅದನ್ನು ಅಲ್ಲೇ ಬಿಡಿ. ಮತ್ತೊಮ್ಮೆ ಕೈ ಲಾಕ್ ಮಾಡ್ಕೊಳ್ಳಿ, ಕೈ ಎರಡು ಮೇಲೆ ಎತ್ಕೊಳ್ಳಿ, ಸ್ಟ್ರೆಚ್ ಮಾಡಿ, ಇನ್ನೊಂದು ಸ್ವಲ್ಪ ಸ್ಟ್ರೆಚ್ ಮಾಡಿ. ಆ ಕಾರಣ ಏನಪ್ಪಾ ಅಂದ್ರೆ ಇಪ್ಪತ್ತೊಂದು ಜೂನ್ ಇವತ್ತ ತಮಗೆಲ್ಲ ತಿಳಿದಂಗೆ ಏನಂದ್ರೆ ತುಂಬಾ ದೊಡ್ಡದ ದಿನ ದಿನದಲ್ಲಿ ಅಂದ್ರೆ ಡೇ ಟೈಮ್ ಅಲ್ಲಿ it is more than day night time ಅಂತ. ನಾರ್ದರ್ನ್ ಹೆಮಿಸ್ಫಿಯರ್ನಲ್ಲಿ ಹೆಮಿಸ್ಫಿಯರ್ನಲ್ಲಿ ಈ ದಿನ ದೊಡ್ಡದಿರುತ್ತೆ. ಸೊ ಅದಕ್ಕೆ ನೈಟ್ ಅಂಡ್ ಡೇ ಇಂಟರ್ಸೆಪ್ಟ್ ಆದಾಗ ಬೇ ಒಂದು ಒಳ್ಳೆ ಕಾಂಬಿನೇಷನ್ ಬರುತ್ತೆ. ಅದನ್ನ ಅಡಾಪ್ಟ್ ಮಾಡಿ ಇವತ್ತು ಟ್ವೆಂಟಿ ಫಸ್ಟ್ ಜೂನ್ಗೆ ಇದು ಮಾಡಿದ್ದಾರೆ. ಲಾಸ್ಟ್ ಇಯರ್ ಅಲ್ಲಿ ಒಂದು ನೂರ ತೊಂಬತ್ತೊಂದು ಕಂಟ್ರಿಗಳು ಈ ಯೋಗ ದಿನದಲ್ಲಿ ಭಾಗಿಯಾಗಿದ್ದು, ಈ ವರ್ಷನೂ ತುಂಬಾನೇ ಆಗ್ಬೋದು. ಅದಕ್ಕೆ ವಾಗಿ ಅಥವಾ ಪೂರ್ಣ ಪ್ರಮಾಣದಲ್ಲಿ ಇವತ್ತು ನಾವು ಯೋಗ ಆಗೋಂತ ಅದಕ್ಕೆ ಮತ್ತೊಮ್ಮೆ ತಮಗೆ ತುಂಬ ಹೃದಯದಿಂದ ಸ್ವಾಗತ ಮತ್ತು.